ನಾನು ಒಂದು ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಜೆಲಸಿ, ಹೊಟ್ಟೆಕಿಚ್ಚು. ಈ ನಾನು ಎಷ್ಟೊಂದು ಸರಿ ನೋಡಿದ್ದೀನಿ, ಹುಡುಗ ಆಗಲಿ ಹುಡುಗಿ ಆಗಲಿ ಪ್ರೀತಿಸ್ತಾ ಇರ್ತಾರೆ. ಪ್ರೀತಿಸ್ತಾ ಇರಬೇಕಾದ್ರೆ ಅವ್ರಿಗೆ ಅವ್ರಿಗೊಂದು ವ್ಯಾಲಿಡೇಷನ್ ಬೇಕಾಗಿರುತ್ತೆ. ನಾವು ಪ್ರೀತಿಸ್ತಾ ಇರೋರ ಹತ್ರ ನಾವು ಇಂಪಾರ್ಟೆಂಟ್ ಅಂತ ಅನ್ನಿಸ್ಕೋಬೇಕು ಅಂತ. ಸೊ ಆ ವ್ಯಾಲಿಡೇಷನ್ ಹೇಗೆ ಬರುತ್ತೆ? ನಾವು ಒಂದು ಮೆಚ್ಯೂರಿಟಿ ಇದ್ದರೆ ನಮಗೆ ಅವ್ರು ಇಂಪಾರ್ಟೆಂಟ್ ಅಂತ ಟ್ರೀಟ್ ಮಾಡಬೇಕು ಅಂತಂದರೆ ನಾವು ಈ ನಕಾರಾತ್ಮಕ ತಂತ್ರಗಳನ್ನ ಬಳಸೋದಿಲ್ಲ. ಡೈರೆಕ್ಟಾಗಿ ಅವ್ರಿಗೆ ನಾವೇನು ಮಾಡಬೇಕು ನಾವು ಮಾಡ್ತೀವಿ, ಅದಕ್ಕೆ ಕರೆಕ್ಟಾಗಿ ಅವ್ರೇನು ವಾಪಸ್ ರೆಸಿಪ್ರೊಕೇಟ್ ಮಾಡಬೇಕು ಮಾಡ್ತಾರೆ. ಕೆಲವು ಸರಿ ಏನು ಮೆಚುರಿಟಿ ಇಲ್ಲದೆ ಇದ್ದಾಗ ನಮಗೆ ವ್ಯಾಲಿಡೇಷನ್ ಬೇಕು ಅಂತ ಅನ್ಸುತ್ತೆ. ವ್ಯಾಲಿಡೇಷನ್ ಬೇಕು ಅಂತ ಅನ್ಸಿದಾಗ ನಾವೇನು ಅವ್ರಿಗೋಸ್ಕರ ಮಾಡೋಕ್ಕೆ ಹೋಗೋದಿಲ್ಲ, ಮಾಡಿದ್ರೂ ಅದನ್ನು ಗಮನದಲ್ಲಿ ಇಟ್ಕೊಳ್ಳೋಕೆ ಹೋಗೋದಿಲ್ಲ. ಈ ಶಾರ್ಟ್ಕಟ್ನ ಯೂಸ್ ಮಾಡೋಕೆ ಹೋಗ್ತೀವಿ. ಏನು, ಹುಡುಗಿ ಆದವಳು ಇನ್ನೊಬ್ಬ ಹುಡುಗನ ಜೊತೆ ಓಡಾಡೋದಾಗಿರ್ಬೋದು, ಇನ್ನೊಬ್ಬ ಹುಡುಗನ ಜೊತೆ ಮಾತಾಡೋದಾಗಿರ್ಬೋದು, ತುಂಬ ಕ್ಲೋಸಾಗಿ ಮೂವ್ ಮಾಡೋದಾಗಿರ್ಬೋದು. ಕೆಲವ್ರು ಅನ್ಕಾನ್ಷಿಯಸ್ಲಿ ಮಾಡ್ತಾ ಇರ್ತಾರೆ, ಕೆಲವ್ರು ಕಾನ್ಷಿಯಸ್ಲಿ ಮಾಡ್ತಾ ಇರ್ತಾರೆ. ಕಾನ್ಷಿಯಸ್ಲಿ ಮಾಡೋರ್ನ ನಾನು ಸಿಕ್ಕಾಪಟ್ಟೆ ಜನ ನೋಡಿದ್ದೀನಿ. ಹುಡುಗಿರು ಮಾತ್ರ ಅಲ್ಲ, ಹುಡುಗರು ಮಾಡೋದನ್ನ ನೋಡಿದ್ದೀನಿ. ಅವ್ರು ಕೊಡೋ ಕಾರಣ ಏನು ಅಂತಂದರೆ ಜೆಲಸಿ ಕ್ರಿಯೇಟ್ ಮಾಡಬೇಕು, ಹೊಟ್ಟೆ ಕಿಚ್ಚು ಕ್ರಿಯೇಟ್ ಮಾಡಬೇಕು, ಅವ್ರ ಹೊಟ್ಟೆ ಕಿಚ್ಚಲ್ಲಿ ಒದ್ದಾಡೋದನ್ನ ನೋಡಬೇಕು, ಅವ್ರು ಆ ಥರ ರಿಯಾಕ್ಟ್ ಮಾಡೋದನ್ನ ನೋಡಿ ಖುಷಿ ಪಡಬೇಕು. ಅವಾಗ ನನಗೆ ಗೊತ್ತಾಗುತ್ತೆ ನಾನು ತುಂಬ ಇಂಪಾರ್ಟೆಂಟ್ ಅವ್ರಿಗೆ ಅಂತ. ಇದರಲ್ಲೊಂದು ಪ್ರಾಬ್ಲಮ್ ಇದೆ. ಯಾವತ್ತು ಮನುಷ್ಯ ಒಂದು ರಿಲೇಷನ್ಶಿಪ್ಪಲ್ಲಿ ಬಹಳ ಸೆಕ್ಯೂರ್ ಫೀಲ್ ಮಾಡ್ತಾ ಇರ್ತಾನೆ. ರಿಲೇಷನ್ಶಿಪ್ ಅಂತ ಇರೋದು, ಸಂಬಂಧಗಳಂತ ಇರೋದು, ಅದು ಪ್ರೀತಿ ಆಗಲಿ, ಸ್ನೇಹ ಆಗಲಿ, ಮದುವೆ ಆಗಲಿ, ಒಬ್ಬರು ಇನ್ನೊಬ್ರ ಜೊತೆ ಸೆಕ್ಯೂರ್ ಅಂತ ಫೀಲ್ ಆಗಬೇಕು ಅಂತ, ಒಂದು ಪ್ರೊಟೆಕ್ಟೆಡ್ ಅಂತ ಫೀಲ್ ಆಗಬೇಕು ಅಂತ. ಒಬ್ಬರು ಹೊಟ್ಟೆ ಕಿಚ್ಚು ಪಡೋಕೆ ಯಾವಾಗ ಸಾಧ್ಯ? ಅವರಲ್ಲಿ ಏನಾದರೂ ಇನ್ಸೆಕ್ಯೂರಿಟೀಸ್ ಇದ್ದಾಗ, ಅವರಲ್ಲಿ ನನ್ನಲ್ಲೇನೋ ಕೊರತೆ ಇದೆ ಅಂತ ಅನ್ಸಿದಾಗ, ಯಾರೋ ನನ್ನ ಬಿಟ್ಟು ಹೋಗೋ ಸಾಧ್ಯತೆ ಇದೆ ಅಂತ ಅನ್ನಿಸ್ದಾಗ, ಎಲ್ಲಿ ನನ್ನ ಬಿಟ್ಟು ಹೋಗ್ಬಿಡ್ತಾರೋ, ನನಗಿಂತ ಇನ್ನೊಬ್ರು ಬೆಟರ್ ಇದ್ದಾರೋ ಅಂತ ಅನ್ನಿಸ್ದಾಗ ಒಂದು ಇನ್ಸೆಕ್ಯೂರಿಟಿ ಹುಟ್ಟುತ್ತೆ. ಇನ್ಸೆಕ್ಯೂರಿಟಿ ಹುಟ್ಟಿದಾಗ ಹೊಟ್ಟೆ ಕಿಚ್ಚು ಹುಟ್ಟುತ್ತೆ, ಜಲಸಿ ಹುಟ್ಟುತ್ತೆ. ಇನ್ಸೆಕ್ಯೂರಿಟಿ ಇಲ್ಲ ಅಂತಂದ್ರೆ ಜಲಸಿ ಹುಟ್ಟೋದೇ ಇಲ್ಲ. ಒಬ್ರು ತುಂಬಾ ಸೆಕ್ಯೂರ್ ಆಗಿದ್ದಾರೆ, ನೀವು ಅವ್ರಿಗೆ ಹಂಗೆ ಫೀಲ್ ಮಾಡಿಸಿದ್ದೀರಾ, ನಿನ್ನ ನಾನು ಏನಾದರೂ ಬಿಟ್ಟು ಹೋಗೋದಿಲ್ಲ, ನೀನೇ ನನಗೆ ಮುಖ್ಯ, ನಿನ್ನ ಮುಂದೆ ನನಗೆ ಯಾರೂ ಕಾಣೋದೇ ಇಲ್ಲ, ನೀನೇ ಶ್ರೇಷ್ಠ ಅಂತ ಫೀಲ್ ಮಾಡಿಸಿದರೆ ಅವ್ರು ಯಾವತ್ತೂ ಜಲಸಿ ಪಡೋಕೆ ಸಾಧ್ಯನೇ ಇಲ್ಲ. ಜಲಸಿ ಪಡ್ತಾ ಇದ್ದಾರೆ ಅಂತಂದ್ರೆ ನೀವು ಅವ್ರನ್ನ ಆ ಪರಿಸ್ಥಿತಿಗೆ ತಗೊಂಡೋಗಿ ಹಾಕಿದ್ದೀರಾ ಅಂತ, ನಿಮ್ಮಲ್ಲೇನೋ ಕೊರತೆ ಇದೆ, ತೊಂದರೆ ಇದೆ ಅಂತ. ಒಂದು ವೇಳೆ ನೀವು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ತುಂಬಾ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ನಿಮ್ಮ ಮನಸ್ಸಲ್ಲಿ ಅಂಥದ್ದಿಲ್ಲ ಅಂತಂದ್ರು ಅವರಲ್ಲಿ ಜಲಸಿ ಬರ್ತಾ ಇದೆ ಅಂತಂದ್ರೆ ಎಲ್ಲೋ ಅವರಲ್ಲಿ ಅವರಿಗೆ ಕೊರತೆ ಕಾಣಿಸ್ತಾ ಇದೆ ಅಂತ, ಅವ್ರು ಸಾಕಾಗ್ತಿಲ್ಲ ಅಂತ ಅವ್ರಿಗೆ ಅನಿಸ್ತಾ ಇದೆ ಅಂತ. ಅದನ್ನ ಕಾನ್ಶಿಯಸ್ಲಿ ನೀವು ಹೇಗೆ ಹೋಗಿಸ್ಬೋದು ಅಂತ ಯೋಚನೆ ಮಾಡಬೇಕು, ಸಂಬಂಧಗಳು ಉಳಿಬೇಕು ಚೆನ್ನಾಗಿ ಅಂತಂದ್ರೆ. ಯಾಕಂದ್ರೆ ಒಂದು ಸಣ್ಣ ಬೀಜ ಇದ್ದ ಹಾಗೆ ಜಲಸಿ ಅನ್ನೋದು, ಅದು ಬೆಳೀತಾ ಬೆಳೀತಾ ದೊಡ್ಡ ಮರ ಆಗ್ತಾ ಹೋಗುತ್ತೆ, ಅದು ಜೋರಾಗಿ ಸೌಂಡ್ ಮಾಡ್ಕೊಂಡೆ ಕೆಳಗಡೆ ಬೀಳುತ್ತೆ. ಅದು ನಿಂತ್ಕೊಳ್ಳೋದು ಬಹಳ ಕಷ್ಟ. ಅದನ್ನ ನೀವು ಸಾಲ್ವ್ ಮಾಡಲಿಲ್ಲ ಅಂದ್ರೆ ಅದೊಂಥರ ರೋಗ ಬಂದ ಹಾಗೆ.
ಗೆದ್ಲು ಹಿಡ್ದ ಹಾಗೆ ಒಳಗಡೆಯಿಂದಾನೇ ತಿಂತಾ ಇರುತ್ತೆ ಮರನ. ಸೊ ನೀವು ಕಾನ್ಷಿಯಸ್ಲಿ ಅದನ್ನು ಮಾಡ್ತಾ ಇದ್ದೀರಾ ಅಂತಂದರೆ, ಅಂದರೆ ನಾನು ಯಾರ ಜೊತೆನೋ ಓಡಾಡ್ತಾ ಇದ್ದೀನಿ, ಯಾರ ಜೊತೆನೋ ತುಂಬ ಕ್ಲೋಸ್ ಆಗಿದ್ದೀನಿ ಅಂತಂದರೆ ಅವರ ಎಮೋಷನಿಗೆ, ಅವ್ರಿಗೆ ನಿಮ್ಮ ಮೇಲಿರೋ ಪ್ರೀತಿಗೆ, ನಂಬಿಕೆಗೆ ನೀವು ಬೆಲೆ ಕೊಡ್ತಿಲ್ಲ ಅಂತ. ನಿಮಗೆ ವ್ಯಾಲಿಡೇಷನ್ ಬೇಕು ಅನ್ನೋ ಒಂದು ಚೀಪ್ ಟ್ಯಾಕ್ಟಿಕ್ಸ್ಗೆ ಇನ್ನೊಬ್ರ ಜೊತೆ ಓಡಾಡ್ತಾ ಇದ್ದೀರಾ, ಜಾಸ್ತಿ ಮೂವ್ ಮಾಡ್ತಾ ಇದ್ದೀರಾ, ಅದರಿಂದ ಅವ್ರಿಗಾಗೋ ಹೊಟ್ಟೆ ಕಿಚ್ಚನ್ನ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ. ಅದು ಒಂಥರ ಬಹಳ ಕೆಟ್ಟ ಮೈಂಡ್ಸೆಟ್. ಅದರಿಂದ ಯಾರು ನೀವು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ, ಅವರು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಸಂಬಂಧಗಳು ಹಳಸ್ತವೆ, ಒಂದಿನ ಸಾಯ್ತವೆ. ಅದಕ್ಕೆ ನೀವೇ ಕಾರಣ ಆಗಿರ್ತೀರ. ನೀವು ಆಮೇಲೆ ಏನೇ ಹೇಳ್ಬೋದು, ನಿಮಗೆ ನೀವು ಏನೇ ಜಸ್ಟಿಫಿಕೇಶನ್ ಕೊಟ್ಕೋಬೋದು, ನಾನಂದ್ರೆ ನಾನು ಏನು ಅಂತ ಅವನಿಗೆ ಗೊತ್ತಿಲ್ವಾ, ನಾನು ನಾನು ಏನು ಅಂತ ಅವಳಿಗೆ ಗೊತ್ತಿಲ್ವಾ, ಅರ್ಥ ಮಾಡ್ಕೋಬೇಕಲ್ವಾ, ನಾನು ಸುಮ್ಮನೆ ಹೀಗೆ ಮಾಡ್ತಾ ಇದ್ದೆ, ವರ್ಕ್ ಆಗಲ್ಲ. ನೀವೇ ತಪ್ಪು ಹೆಜ್ಜೆ ಇಟ್ಟಿದ್ದು, ನೀವೇ ಮಾಡಿದ್ದು, ಅದನ್ನು ಒಪ್ಕೋಬೇಕು. ಒಪ್ಕೊಳ್ದೆ ಇರದೆ ಹೋಗಬಾರ್ದು. ಒಂದು ವೇಳೆ ಆ ಥರ ಅವ್ರು ರಿಯಾಕ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಅವರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನೀವು ಅಡ್ರೆಸ್ ಮಾಡೋಕೆ ಹೋಗಬೇಕು. ಅಡ್ರೆಸ್ ಮಾಡ್ತಿಲ್ಲ ಅಂತಂದ್ರೆ ನೀವು ಪರ್ಪಸ್ಫುಲಿ ಅಡ್ರೆಸ್ ಮಾಡ್ತಾ ಇಲ್ಲ ಅಂತ. ನಾನು ಇಷ್ಟೆಲ್ಲ ಮಾಡಿದ್ರು ನನ್ನ ಅರ್ಥ ಮಾಡ್ಕೊಂತಿಲ್ಲ ಅಂದ್ರೆ ನಾನು ಯಾಕೆ ಟ್ರೈ ಮಾಡಬೇಕು ಅಂತಂದ್ರೆ, ಟ್ರೈ ಮಾಡಲ್ಲ ಅಂತಂದ್ರೆ ಸಂಬಂಧಗಳು ಉಳಿಯಲ್ಲ. ಸಂಬಂಧಗಳು ಬೇಕು ಅಂತಂದ್ರೆ ಉಳಿಸ್ಕೊಳ್ಳೋ ಪ್ರಯತ್ನನೂ ನಡಿಬೇಕು. ಯಾವುದೇ ರೋಗ ಇದೆಯೋ, ಈ ಹೇಳ್ತಾರಲ್ಲ prevention is better than cure ಅಂತ, ರೋಗಕ್ಕೆ ಕರೆಕ್ಟ್ ಆಗಿರೋ ಮೆಡಿಸನ್ಗಳನ್ನ ಕೊಡಬೇಕು. ಸುಮ್ಮನೆ ರ್ಯಾಂಡಮ್ ಆಗಿ ಮೆಡಿಕಲ್ ಸ್ಟೋರ್ಗೆ ಹೋಗಿ ಮೆಡಿಸನ್ಗಳನ್ನ ಕೇಳಿದ್ರೆ ಅವ್ರು ಕೊಟ್ಟಿದ್ದ ಮೆಡಿಸನ್ ಎಲ್ಲ ತಿಂದ್ರೆ ಅವ್ರಿಗೆ ಫಸ್ಟ್ ಆಫ್ ಆಲ್ ಮೆಡಿಸನ್ ಕೊಡೋಕ್ಕಾಗಲ್ಲ. ನಿಮ್ಗೆ ಕಾಟ ತಡೆಯೋಕ್ಕಾಗದೆ ಅವ್ನು ಏನೋ ಮೆಡಿಸನ್ ಕೊಟ್ಟರೆ ಅದರಿಂದ ಇನ್ನೇನೋ ಸೈಡ್ ಎಫೆಕ್ಟ್ ಆಗುತ್ತೆ. ಈ ರೋಗ ಕ್ಯೂರ್ ಆಗದೆ ಇನ್ಯಾವುದೋ ರೋಗ ಬರುತ್ತೆ. ಅಷ್ಟೇ ಜೀವನ. ಸೊ ಅವರಿಗೆ ನಿಮ್ಮ ಮೇಲೆ ಒಂದು ಸೆಕ್ಯೂರ್ ಫೀಲಿಂಗ್ ಇದ್ದರೆ, ಅವರೇ ಶ್ರೇಷ್ಠ ಅಂತ ನೀವು ಅವ್ರಿಗೆ ಫೀಲ್ ಮಾಡಿಸಿದ್ರೆ, ಆ ಸೆಕ್ಯೂರಿಟಿ ನೀವು ಅವ್ರಿಗೆ ಕೊಟ್ಟಿದ್ರೆ ಜಲಸಿ ಅನ್ನೋದು ಬರಲ್ಲ. ಜಲಸಿ ಬರಲಿ ಅಂತ ನೀವೇನಾದರೂ ಮಾಡ್ತಾ ಇದ್ರೆ ಅಂಥ ರಿಲೇಷನ್ಶಿಪ್ಗಳು ಬಹಳ ವರ್ಷ ಏನೂ ಉಳಿಯೋದಿಲ್ಲ, ಬಹಳ ತಿಂಗಳುಗಳು, ಬಹಳ ದಿನಗಳೇ ಉಳಿಯೋದಿಲ್ಲ, ಹಾಳಾಗೋಗ್ತವೆ. ನೀವೇನು ಅವ್ರಿಗೆ ಮಾಡ್ತೀರಾ, ಎಷ್ಟೊಂದು ಸರಿ ಅವರು ಅದನ್ನೇ ಮತ್ತೆ ರಿಪೀಟ್ ಮಾಡೋಕೆ ಹೋಗ್ತಾರೆ ಒಂದು ಪ್ಯಾಟರ್ನಲ್ಲಿ. ಅವ್ರು ರಿಪೀಟ್ ಮಾಡಿದಾಗ ನಿಮ್ಗೆ ಆಗೋದಿಲ್ಲ, ನೀವು ಅವ್ರ ವಿರುದ್ಧ ಹೋಗ್ತೀರಾ. ಅವ್ರು ನೀವು ಹಿಂಗೆ ಮಾಡಿದ್ದೆ ಅಂತ ಜಸ್ಟಿಫಿಕೇಶನ್ ಕೊಟ್ಟರೆ ಅದಕ್ಕೆ ಇನ್ನೊಂದು ಜಸ್ಟಿಫಿಕೇಶನ್ ಕೊಡ್ತೀರಾ. ಹೀಗೆ ಸಂಬಂಧಗಳು ಹಳಸ್ತಾ ಹೋಗೋದು. ಅದನ್ನು ಶುರು ಮಾಡೋಕೆ ಹೋಗಬೇಡಿ. ಆಮೇಲೆ ಅವ್ರು ಅದಕ್ಕೆ ರಿಯಾಕ್ಟ್ ಮಾಡಿದ್ರೆ ನೀವು ಅದಕ್ಕೆ ತಪ್ಪು ರಿಯಾಕ್ಟ್ ಮಾಡಿ ಅವ್ರ ಮೇಲೆ ಎಲ್ಲ ಬ್ಲೇಮ್ ಮಾಡೋಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ಇದು ಶುರುವಾಗಲಿಲ್ಲ ಅಂತಂದರೆ ಇದು ಮುಂದಕ್ಕೆ ಹೋಗಲ್ಲ. ಒಂದು ಸಂಬಂಧ ಅಂತಂದರೆ ಇಬ್ಬರು ಸೆಕ್ಯೂರ್ ಫೀಲ್ ಆಗಬೇಕು. ಇಬ್ಬರು ಒಬ್ರ ಜೊತೆ ಒಬ್ರು ಇದ್ದೀವಿ, ಅದೆಂಥದ್ದೇ ಮೂರನೇ ವ್ಯಕ್ತಿ ಬಂದರೂ ನಮ್ಮ ಮಧ್ಯೆ ಬರೋಕ್ಕಾಗಲ್ಲ ಅನ್ನೋ ಫೀಲಿಂಗ್ ಇಬ್ರಿಗೂ ಇರಬೇಕು. ಆ ನಂಬಿಕೆ ಹುಟ್ಟಬೇಕು ಅಂತಂದರೆ ಕಂಪ್ಲೀಟ್ನೆಸ್ ಇರಬೇಕು. ಆ ಕಂಪ್ಲೀಟ್ನೆಸ್ ಇರಬೇಕು ಅಂತಂದರೆ ಅಂಥ ಎನ್ವಿರಾನ್ಮೆಂಟ್ ನೀವು ಕ್ರಿಯೇಟ್ ಮಾಡಬೇಕು. ನೀವು ಅದನ್ನು ಕ್ರಿಯೇಟ್ ಮಾಡಲಿಲ್ಲ ಅಂತಂದರೆ ಮುಂದೆ ಸಂಬಂಧಗಳು ಮುರಿದು ಬಿದ್ದಾಗ ಇನ್ನೊಬ್ರನ್ನ ಬ್ಲೇಮ್ ಮಾಡೋಕೆ ಹೋಗಬೇಡಿ. ಒಂದ್ಸರಿ ನಿಮ್ಮ ಆತ್ಮಾವಲೋಕನ ನೀವೇ ಮಾಡ್ಕೊಳ್ಳಿ. ತಪ್ಪೆಲ್ಲ ಆಗ್ತಾ ಇದೆ ಅಂತ ಹುಡುಕಬೇಕು ಅಂತಂದರೆ ಫಸ್ಟು ಅಲ್ಲಿ ತಪ್ಪಿದೆ ಅಂತ ಅರ್ಥ ಮಾಡ್ಕೋಬೇಕು. ಒಂದು ರೋಗನ ಸಾಲ್ವ್ ಮಾಡಬೇಕು, ಕ್ಯೂರ್ ಮಾಡಬೇಕು ಅಂತಂದರೆ ಫಸ್ಟು ಅಲ್ಲಿ ರೋಗ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಸರಿಯಾದ ಡಾಕ್ಟರ್ ಹತ್ರ ಹೋಗಬೇಕು, ಸರಿಯಾದ ನಿರ್ಧಾರಗಳನ್ನ ತಗೋಬೇಕು. ಈ ಚೀಪ್ ಟ್ಯಾಕ್ಟಿಕ್ಸ್ ಎಲ್ಲ ಯೂಸ್ ಮಾಡೋಕೆ ಹೋಗಬೇಡಿ, ಚೀಪ್ ವ್ಯಾಲಿಡೇಷನ್ ಎಲ್ಲ ಹುಡ್ಕೊಳ್ಳೋಕೆ ಹೋಗಬೇಡಿ. ಪ್ರೀತಿ ಆಗಲಿ, ಮದುವೆ ಆಗಲಿ, ಬೇರೆ ಏನೇ ಸಂಬಂಧಗಳಾಗಲಿ, ಇವೆಲ್ಲದಕ್ಕಿಂತ ದೊಡ್ಡದು, ಇವೆಲ್ಲದಕ್ಕಿಂತ ಪವಿತ್ರವಾದಂಥದ್ದು. ಅದನ್ನು ಅದೇ ಥರ ನಡೆಸ್ಕೊಳ್ಳಿ. ಯಾವತ್ತು ನೀವು ಮೂರನೇವರಿಗೆ ನಿಮಗೆ ಬಂದು ಅವ್ರ ಥ್ರೂ ವ್ಯಾಲಿಡೇಷನ್ ಸೀಕ್ ಮಾಡಲಿ ಅಂತ ಬಿಡ್ತಿರೋ, ಆ ಮೂರನೇವರೇ ಒಂದಲ್ಲ ಒಂಥರ ಅದನ್ನು ಒಡೆದು ಹಾಕ್ತಾರೆ, ಅದಕ್ಕೆ ಕಾರಣ ಹಾಕ್ತಾರೆ.
ಓಪನ್ನು ಈ ಬಾಗಿಲಿಲ್ದಿರೋ ಮನೆಗೆ ಯಾರು ಬೇಕಾದ್ರೂ ಬಂದು ಹೋಗ್ಬೋದು. ಬಂದು ಹೋದ್ಮೇಲೆ ಕಂಪ್ಲೇಂಟ್ ಮಾಡಿಬಿಡಿ. ಯಾರೋ ಸಗಣಿ ತುಳ್ಕೊಂಡು ಬಂದರು, ದೇವ್ರ ಮನೆ ಒಳಗಡೆಲ್ಲ ಓಡಾಡ್ಬಿಟ್ಟಿದ್ದಾರೆ, ಹಿಂಗೆ ಹಾಗೆ, ನನ್ನ ಮನೇಲಿ ಇಟ್ಟಿರೋ ವಸ್ತುಗಳೆಲ್ಲ ಯಾವ ಜಾಗದಲ್ಲೂ ಇಲ್ಲ, ನನ್ನ ಮನೆ ನನಗೆ ಅನ್ನೋ ನನ್ನ ಮನೆ ಅಂತ ಅನ್ನಿಸ್ತಾ ಇಲ್ಲ, ಹೇಳೋಕೆ ಹೋಗ್ಬಿಡಿ. ನಿಮ್ಮಲ್ಲಿ ಇಂತಹ ಬಿಹೇವಿಯರ್ ಇದ್ದರೆ, ಇಂಥ ಚೀಪ್ ವ್ಯಾಲಿಡೇಷನ್ ನೀವು ಹುಡುಕ್ತಾ ಇದ್ದರೆ ಬಿಟ್ಬಿಡಿ, ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಎಲ್ಲ ಮುರ್ಕೊಂಡು ಬಿದ್ದಾಗ ಕೈ ಕೈ ಹುಸುಕೋಬೇಕಾಗತ್ತೆ. ಅವತ್ತು ಯಾರೂ ಏನೂ ಮಾಡೋಕ್ಕೆ ಬರೋದಿಲ್ಲ. ಅವತ್ತು ನೀವೆಷ್ಟೇ ಜಸ್ಟಿಫಿಕೇಷನ್ ಕೊಟ್ಟರು, ಮನುಷ್ಯನಿಗೆ ಎಲ್ಲದಕ್ಕೂ ತರ್ಕ ಕೊಟ್ಕೊಳ್ಳೋಕೆ ಸಾಧ್ಯ ಇದೆ. ನಿಮಗೆ ನೀವು ಎಷ್ಟೇ ಜಸ್ಟಿಫಿಕೇಷನ್ ಕೊಟ್ಕೊಂಡ್ರು ನಿಮ್ಮ ತಪ್ಪೇ ತಪ್ಪಾಗಿರುತ್ತೆ, ನಿಮ್ಮ ಆತ್ಮಕ್ಕೆಲ್ಲೋ ಗೊತ್ತಿರುತ್ತೆ. ನೀವು ಬೇರೆಯವರು ನಿಮ್ಮ ಪ್ರೀತಿಸೋರು ನಿಮ್ಗೆ ಏನು ಮಾಡಿದ್ರೆ ಅದನ್ನ ಇಷ್ಟ ಆಗಲ್ವೋ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಅವ್ರು ಇನ್ನೊಬ್ರ ಜೊತೆ ಹುಡುಗಿ ಜೊತೆ ಓಡಾಡಿ ಅದರಿಂದ ನಿಮಗೆ ಹರ್ಟ್ ಆಗ್ತಿದೆ ಅಂತಂದರೆ, ಅಥವಾ ಅವ್ರು ಇನ್ನೊಬ್ರು ಹುಡುಗನ ಜೊತೆ ಓಡಾಡಿ ನಿಮಗೆ ಹರ್ಟ್ ಆಗ್ತಿದೆ ಅಂತಂದರೆ ಅದನ್ನು ಅವ್ರಿಗೆ ಮಾಡೋಕ್ಕೆ ಹೋಗಬೇಡಿ. ಒಂದು ಸೆಕ್ಯೂರ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ. ಎಲ್ಲ ಮನುಷ್ಯರು ಮನಸ್ಸಲ್ಲಿ ಮಕ್ಕಳನ್ನೇ. ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಖುಷಿ ಖುಷಿಯಾಗಿರಬೇಕು ಅಂತಂದರೆ ಅವ್ರಿಗೆ ಯಾವುದೇ ಅಪಾಯ ಬರಲ್ಲ ಅನ್ನೋ ಸೆಕ್ಯೂರಿಟಿ ಅವ್ರಿಗೆ ಅನ್ನಿಸ್ಬೇಕು, ಇರಬೇಕು. ಅಂತ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ಎಲ್ಲ ಸಂಬಂಧಗಳು ಚೆನ್ನಾಗೇ ಇರ್ತವೆ. ಹಾಗೂ ಚೆನ್ನಾಗಿಲ್ಲ ಅಂತಂದರೆ ನೀವು ಸರಿಯಾದ ಸಂಬಂಧದಲ್ಲಿ ಇಲ್ಲ ಅಂತ. ಕ್ಯಾನ್ಸರ್ ಬಂದ ಹಾಗೆ, ಕೊಳೆಯೋಕೆ ಶುರುವಾದ ಹಾಗೆ ಒಂದು ಭಾಗ ಕಡಿಲಿಲ್ಲ ಅಂತಂದರೆ ಪ್ರಾಣ ಹೋಗುತ್ತೆ. ಯೋಚನೆ ಮಾಡಿ.